ತಪ್ಪಾಯ್ತಪ್ಪ ತಂದೆ ದೊಡ್ಡವನೇ, ತಪ್ಪ ತಪ್ಪ ತಪ್ಪಾಯ್ತು ಕಣಪ್ಪ ಮಾನಭಾವ. ಕೊಳ್ಳಪ್ಪ ಕೊಳ್ಳಪ್ಪ ತಿಪ್ಪಣ ಕೊಳ್ಳ, ಯಾರ ಕೈ ಕೊಡೋನು?
ಕೊಡು ಈ ಸೀನಪ್ಪಣ್ಣನ ಕೈಗೆ ಕೊಡು, ಈ ಸೀನಪ್ಪಣ್ಣನ ಕೈ ಕೊಡು.
ಕೊಳ್ಳಪ್ಪ ಸೀನಪ್ಪ, ತಗ, ತಗೊಳಪ್ಪ ತಗ.
ಖಾಲಿ ಬೀಳು, ತಪ್ಪಾತು ಅಂತ ಹೇಳಿ.
ಬೀಳ್ತೀನಪ್ಪ ಬೀಳ್ತೀನಿ. ಸ್ವಾಮಿ ದೊಡ್ಡವನೇ ಪರಮಾತ್ಮ ಕಾಪಾಡಪ್ಪ ಭೂತರಾಯ ದೊಡ್ಡವನೇ ತಂದೆ, ನೀನಿರೋ ಸತ್ಯ ಕಣಪ್ಪ ಮಾನಭಾವ, ದೊಡ್ಡನ್ ಕಣಪ್ಪ ನೀನು ದೊಡ್ಡನು. ತಪ್ಪಾತ್ ಕಣಪ್ಪ ಮಾನಭಾವ, ನಾನು ಸುಳ್ಳು ನೋಡ್ದಿದ್ದು, ನಾನು ತಪ್ಪು ಮಾಡಿದ್ದು ತಪ್ಪಾತ್ ಕಣಪ್ಪ, ಕಾಪಾಡಪ್ಪ ತಂದೆ ಕಾಪಾಡಪ್ಪ.
ಬರ್ಲೇನ ಮಗ ನಾನು? ಬರ್ಲೇನಾ? ಸರಿ ಆಯ್ತಪ್ಪ. ಹ್ಞೂ, ನೀನು ಎಲ್ಲ ಕುರು ತೋರಿಸಿದೀಯ. ಹ್ಞೂ, ಕರೆಕ್ಟಾಗಿ ಕುರು ತೋರಿಸಿದ್ಯಾ ಕಣಪ್ಪ. ಹ್ಞೂ, ನಿನ್ನ ನಾನು ನಂಬ್ತೀನಿ. ನನಗೆ ಯಾರು ನಡೀತಾರೋ ನಾನು ಕೈ ಬಿಡಲ್ಲ ಕಣ, ಅವ್ರನ್ನ ಕೈ ಬಿಡಲ್ಲ. ಬರ್ತೀನಿ ಕಣ, ಬರ್ತೀನಿ. ಹೋಗ್ತೀನಿ ನಾನು ದೇವ್ರ ಗುಡಿ ತಕ್ಕೆ ಕರ್ಕೊಂಡೋಗಿ ಒಂದಿಷ್ಟು ತೀರ್ಥ ಅದು ಹಾಕಿರೆ ಮೈ ಮೇಗಳಿಂದ ಹೋಗ್ತಾನೆ ಸ್ವಾಮಿ. ಹೋಗಿ ಒಂದಿಟ್ಟು ತೀರ್ಥ ಅದು ಹಾಕ್ತೀನಿ. ಹ್ಞೂ, ದೇವ್ರ ಗುಡಿ ತಕ್ಕ ಕರ್ಕೊಂಡು ಹೋಗ್ತೀನಿ ಪೂಜಾರಪ್ಪರ್ನ. ಕರ್ಕೊಂಡೋಗು, ದೇವ್ರ ಗುಡಿ ತಕ್ಕ ಕರ್ಕೊಂಡೋಗಿ ನೀನು. ಸ್ವಾಮಿ ಸರಿ ಯಾಕೆ ತೋರಿಸ್ಬಿಟ್ಟ ಹ್ಞೂ ಕುರುನ. ಅದಕ್ಕೇ ಹೋಗ್ತೀನಿ ನಾನು ದೇವ್ರ ಗುಡಿ ತಕ್ಕ ಹೋಗಿ ಕರ್ಕೊಂಡೋಗಿ ಒಂದಿಟ್ಟು ತೀರ್ಥ ಅದು ಬಟ್ಟಿಕ್ಕಿ ಬಿಟ್ಟು ಬರ್ತೀನಿ. ಹ್ಞೂ ಸರಿ ಆಯ್ತು ಹೇಳು, ಹೋಗು.
ಅಲ್ಲ ನೋಡಿ, ಇವಳು ಮಾರಮ್ಮ ತಕೊಂಡು ಎಷ್ಟು ಇದನ್ನು ಮಾಡ್ತಾಳೆ ಇವಾಗ. ಇವನ್ನೆಲ್ಲ ಮಾರಿ ಅವ್ರಿಗೆ ದುಡ್ಡು ಕೊಡು. ಇಂಥವೇ ಮಾಡೇ ಮಾರಮ್ಮ. ಹ್ಞೂ, ಕೂಲಿ ದುಡ್ಡು ಕೇಳೋಣ ಬಾರೆ ಅಂತಂದರೆ ಹಂಗೆ ಸುಮ್ಮನಿರೋಳು. ಹ್ಞೂ, ಏನು ಮಾತೇ ಬರಲ್ಲ ಅಮ್ಮಂಗಿರೋಳು. ಅಲ್ಲ ನೋಡಿ, ಇವಾಗ ಇವಾಗ ಮಾತಾಡು ನೀನು. ಹ್ಞೂ, ಇವಾಗ ಮಾತಾಡೆ ಮಾರಮ್ಮ, ಈಗ ಮಾತಾಡು. ಹ್ಞೂ, ಅಲ್ಲ ಓದ್ಕೊಂಬಂದು ಏನು ಹಂಗೆ ಕೂಲಿ ದುಡ್ಡು ಬಾರೆ ಕೇಳು ಕೇಳು ಅಂದರೆ ಸುಮ್ಕಿರೋಳು. ಹ್ಞೂ, ಹಂಗೆ ಅಯ್ಯೋ ಯಪ್ಪ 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 ಯಪ್ಪ, ನಾನು ಇವಳು ಈ ಪಾಟಿ 1 ರೂಪಾಯಿ 8 ಆಣಿಗೆ ಲೆಕ್ಕ ಹಾಕಳು ಕೇಳಲ್ವಲ್ಲ ಅನ್ಕೊಂತಿದ್ದೆ.
ಬಿಡತ್ತ ಸಿಕ್ಕೇವೆ. ಇವಾಗ ಇವನ್ನೆಲ್ಲ ಮಾರಿ ದುಡ್ಡು ತಗೊಂಬಂದು ಕೊಡ್ತೀನಿ. ಇವಾಗ ಹೋಗಿ ನೀರಲ್ಲೇ ಹೋಗಿ ಬಂಗಾರದ ಅಂಗಡಿ ಕೊಟ್ಬಿಟ್ಟು ದುಡ್ಡು ತಗೊಬತ್ತೀನಿ.
ಸರಿ ಆಯ್ತಣ್ಣ, ಹಂಗೆ ಮಾಡು. ಹ್ಞೂ, ಬೈನಾಗ ಎಲ್ಲಾರ ಮಂದಿ ತಕೊನು ತಾಂಬಂದು ಕೊಡು, ಒಬ್ರ ಕೈಗೆ ಕೊಡ್ಬೇಡ, ಅವ್ರವ್ರದ್ದು ಎಷ್ಟೆಷ್ಟೈತೆ ನೋಡಿ ಕೊಡು. ಹ್ಞೂ, ಇನ್ನು ಉಳಿದಿರೋದೇನ ಉಳಿದ್ರೆ ದೇವ್ರುಂಡೆಗೆ ಹಾಕು. ನನ್ನ ದುಡ್ಡು ಹಾಕಿ ತಂದಿದ್ದೆ ಕಣಪ್ಪ ಸೀನಪ್ಪ, ನನ್ನ ದುಡ್ಡು ಹಾಕಿ ತಂದಿದ್ದೆ.
ಹೆಂಗ ಇವ್ರದ್ದು ಏನೈತೆ ಕೂಲಿಯರ್ದು ಅಷ್ಟು ಕೊಡ್ತೀನಿ. ಹ್ಞೂ, ನಿಂದ ನನಗೆ ಗೊತ್ತಿಲ್ಲ, ಇನ್ನು ಉಳ್ದಿರೋದ ನಾನು ಬೋತಪ್ಪ ನುಂಡೆಗೆ ಹಾಕ್ತೀನಿ ಅಷ್ಟೇನೆ. ಹ್ಞೂ, ನುಂಡೆಗೆ ಹಾಕ್ತೀನಿ ನಾನು.
ನಂದು ಕೂಲಿ ದುಡ್ಡು ನನಗೂ ಕೊಡ್ಬೇಕಣಪ್ಪ.
ಹೆಂಗ ಉಳಿದ್ರೆ ಕೊಡ್ತೀನಿ. ಹ್ಞೂ, ಇಲ್ಲ ಅಂದರೆ ಇಲ್ಲ ಅಷ್ಟೇನೆ.
ನೀನು ಬೇರೆ 2000 ಬೇರೆ ಇಸ್ಕೊಂಡಿದ್ದಲ್ಲ, ಅದಕ್ಕೇನೆ ಕೊಡಲ್ಲ ಇನ್ನೇನು ಅಂತ ಹೇಳಿ ನಾನು ಅದಕ್ಕೆ ಅಂತ ಸುಮ್ಮನೆ ನೋಟು ಅತ್ತ ತಕ ಬಿಡೋಣ, ಕಿವಿಗಳ ತಕ ಬಿಟ್ರೆ ಎಲ್ಲ ತೀರ್ದಂಗೆ ಆಗುತ್ತೆ ಅಂತ ಅದಕ್ಕೆ ಕಿವಿಗಳ ತಾಂಡಿದ್ದು. ಅದಕ್ಕೆ ಬರೋಳೇನ ಆಗ್ಲಲ್ಲ ಸೊಡಮ್ಮ ಏನು ಮಾಡ್ತೀಯ, ಸೊಡಮ್ಮ ಏನು ಮಾಡ್ತೀಯ ಅಂತ ಬರೋಳ ಆಗ್ಲಲ್ಲ. ಹ್ಞೂ, ಮನೆ ಮರ್ಯಾದೆ ಇದ್ರೆ ಸರಿ ನಿಂಗೆ. ಹ್ಞೂ, ಇವಾಗ ಕೆಟ್ಲ ಹೊಡಿ. ಅಲ್ಲ ನೀನು ಮರ್ಯಾದಿಲ್ವೇನಿ ಒಟ್ಟು ಬಿಟ್ಟಾಳಿ. ಹ್ಞೂ, ಇಂಥದ್ದೇ ಮಾಡೋದು, ಇಂಥದ್ದೇನೆ ಮಾಡೋದು ನೀನು. ಅದಕ್ಕೆ 24 ಗಂಟೆ ಬರೋಳು ಸೊಡಮ್ಮೆ ಸೊಡಮ್ಮೆ ಅಂತ. ಇವಾಗ ಯಾಕೆ ಗುದ್ದಾಡ್ತೀರಿ ಬಿಡು, ಎಲ್ಲ ಆದ್ಮೇಲೆ. ಹ್ಞೂ, ಅಲ್ಲ ಒಂದೇ ಸತಿ ನೀವು ಏಳಲ್ಲ ಒಪ್ಕೆಮಲ್ಲ, ಓಹೋ ದೇವ್ರ ಆಟ ಆಡಕ್ಕೆ ಹೋಗ್ತೀರಿ ನೀವು. ಬಾ, ನಮ್ಮ ದುಡ್ಡು ನಮಗೆ ಸಿಗುತ್ತೆ ಬಾರೆ, ಹೆಂಗನ ಮಾಡ್ಕೊಂಬ್ಲೇಳು. ಅವ್ರ ಹಂಗೇನೆ ಒಂದೊಂದು ತಡಿ ನೆಕ್ಕಡ ಹಂಗಿರ್ತಾರೆ, ಆಗ್ಲೇಳು ಸುಮ್ಕಿರ್. ಹ್ಞೂ, ಆದ್ರೇನೆ ಮತ್ತೆ ಇವಳು ಪಾಪ ಸೋಡಮ್ಮ ಗಗನ ಮೇಲೆ ಒಂದು ಮನ ಪಡ್ತಾಳೆ, ಗಗನ ನೀನೇ ತಂಡ್ರದು ನೀನೇ ತಂಡ್ರದು ಅಂತ. ಹ್ಞೂ, ನಾನು ಆ ಪಿಳ್ಳೆ ನಂಬ್ತಾ ಇದ್ದೀನಿ. ಅಯ್ಯೋ ದೇವ್ರಿ, ಅದು ಇವಳು ಮಾಡಿರೋದು. ಹ್ಞೂ, ನಾನು ಆ ಹುಡುಗಿನ ಏಯ್ ನಾನು ನೀನು ಕೊಟ್ಟರೆ ಸರಿ, ನಾನು ಅವಾಗ ಕಿವೆ ಕಿಕ್ಕೆ ಮಾತಾಡಿದ್ದೀಯ ಅಂತ ನಾನು ಆ ಹುಡುಗಿ ಮೇಲೆ ಹಂಗೆ ಎದ್ದಾಗ ಬೇಡ ಜಗಳ ಮಾಡ್ತಿದ್ದೆ, ಒತ್ಕೆ ಮಕ್ ಬಿಡ್ದಂಗೆ. ಹ್ಞೂ ನೋಡಿ, ನೀನು ಮಾಡಿದ್ಯಾ ಇಂಥ ಬೊತ್ಕ. ಮತ್ತೆ ನೀನು ದುಡ್ಡು ಕೊಟ್ಟಿದ್ರೆ ನಾನು ಯಾಕೆ ಮಾಡ್ತಿದ್ ನೋಡು. ನಿನ್ನಂತ 2000 ರೂಪಾಯಿ ಇಸ್ಕೊಂಡಿದ್ದೆ, ಅದು ಕೊಡಲಿಲ್ಲ. ಹಾಂ, ಯಾತು ಕೊಡಲಿಲ್ಲ? ಇಸ್ಕೊಂಡು ಬರೀ ಹಿಂಗೆ ಸಹಿ ಮಾಡಿ ನಡಿ ಅಂದೆ ನೀನು. ಥೂ, ನಿನ್ನಂತೂ ನಾನು ಮುಂದಿದ್ರು ಮಾತಾಡ್ಸಲ್ಲ ಈ ಪಟ್ಟು. ಅಲ್ಲ, ಬತ್ತ ಬತ್ತ ಎಂಥ ದ್ರೋಹ ಮಾಡಿದೆ ನೀನು. ಅಯ್ಯೋ ಬಿಡು, ಏನು ಮಾತಾಡ್ಸ್ತಿದ್ದೋಟ ಬಿಡಿ. ಇವಾಗ ನೀವು ಕೊಟ್ಟಿದ್ನವಲ್ಲ, ಯಾವುದೂ ಇಲ್ಲ, ಸುಮ್ಕಿರಿ ಬರ್ರಿ. ಅವ್ರವ್ರವ್ರು ಹೆಂಗಾರ ಮಾಡ್ಕೊಂಬಿಲ್ಲ, ಹೋಗ. ಹಂಗೆ ನಮಗೆ ಕೂಲಿ ದುಡ್ಡು ಬಂತಲ್ಲ, ಅಷ್ಟೇ ಸಾಕು ನಡಿ. ಮನೆ ಮುಂಡೆ ಥೂ, ಕಳ್ತನ ಮಾಡಿ ಏನಂಗೆ ಮಾಡೇ ಇಲ್ಲ ಅಮ್ಮಂಗೆ ನಾಟಕ ಮಾಡಿ ಹೋಗ. ಹಾಂ, ಥೂ, ಹೋಗು. ಇಂಥವ್ರನ್ನೆಲ್ಲ ನೋಡಲಿಲ್ಲ. ಬತ್ತಲೇ ಇಂಥವ್ರನ್ನೆಲ್ಲ ಯಾರನ್ನೂ ನಂಬಾರ್ದು ಅಂಬೋದು ಈಗ ಗೊತ್ತಾಯ್ತು. ಬತ್ತಲೇ ಮೋಸ ಮಾಡ್ತಾರೆ, ಘನವಾಗಿದ್ದಂಗೆನೇ ನಮಗೆ ಮೋಸ ಮಾಡ್ತಾರೆ. ಏನು ಮಾಡೋಣ? ನಾನು ಗೊತ್ತಾಗಲ್ಲ ಅಂದ್ಕೊಂಡೆ, ಇದು ಬೇರೆ ಗೊತ್ತಾಗ್ಬಿಡ್ತು. ಏನು ಮಾಡೋಕ್ಕಾಗಲ್ಲ. ದೇವರು ಬಂತು ಅಂದಮೇಲೆ ನಾವು ದೇವ್ರ ತಾವ ಸುಳ್ಳು ಹೇಳೋಕ್ಕಾಗಲ್ಲ. ಮನುಷ್ಯರಿಗಾದ್ರೆ ಹೆಂಗೆ ಬೇಕಾದ್ರೂ ಸುಳ್ಳು ಹೇಳ್ಬೋದು. ದೇವ್ರ ಹತ್ರ ನಾವು ಸುಳ್ಳು ಹೇಳೋಕ್ಕಾಗಲ್ಲ. ಹಂಗೆ ಬಿಡು, ಕೊಟ್ನಲ್ಲಿ ಇವಾಗ. ಅಕ್ಕ, ಚಿಕ್ಕಮ್ಮಗೆ ಚಾಟಿ ಏಟು ಚೆನ್ನಾಗಿ ಬಿದ್ದು, ಮಾರಮ್ಮಕ್ಕ ಆಂಟಿಗೂ ಹಂಗೇನೆ, ಮಾರಮ್ಮ ಆಂಟಿಗೂ ಚೆನ್ನಾಗೆ ಚಾಟಿ ಏಟು ಬಿದ್ದು ಅಂದ್ಬೇಡ. ದೇವರು ಚಾಟಿ ತಂಡು ಸೆಳ್ತಾ ಸೆಡಿತು. ಹ್ಞೂ, ಮತ್ತೆ ನೋಡು, ಅಲ್ಲ ಕಿವಗಳವ ಚಿಕ್ಕಮ್ಮನವ ಕಿವಗಳ ಓದ್ಕೊಂಡೋಗಿರೋದು ಮಾರಮ್ಮ ಆಂಟಿ. ನೋಡಿ ಏನು ಸುಳ್ಳು ಹೇಳ್ತೈತೆ. ಅದಕ್ಕೆ ಮತ್ತೆ ಸುಳ್ಳು ಹೇಳ್ಬಾರ್ದು ಪಾಪ, ದೇವರು ಕಣ್ಣು ಕಳೀತೈತೆ. ಯಾವಾಗ್ಲೂ ನಾವು ಸತ್ಯ ಹೇಳ್ಬೇಕು. ಯಾರ್ದು ಏನು ಓದ್ಕೋಬಾರ್ದು, ಮೋಸ ಮಾಡಬಾರ್ದು. ಅದಕ್ಕೆ ಮತ್ತೆ ದೇವ್ರ ಕಣ್ಣು ಕಳೀತೈತೆ. ಹಂಗ ಯಾವತ್ತೂ ಸುಳ್ಳು ಹೇಳ್ಬಾರ್ದು ಗುಂಡ. ಇಲ್ಲ, ಹೇಳಲ್ಲ ಅಕ್ಕ ನಾನು. ಹ್ಞೂ, ಒಂದು ಈಟೆ ಹೇಳೋದು ಸುಳ್ಳ. ಹ್ಞೂ, ಜಾಸ್ತಿ ಹೇಳಲ್ಲ. ಸುಳ್ಳು ಒಂದು ಈಟ್ ಹೇಳಿದ್ರು ಸುಳ್ಳೇನೆ, ಸ್ಯಾನೆ ಹೇಳಿದ್ರು ಸುಳ್ಳೆ. ಏನೋ ಯಾವಾಗ ಸುಳ್ಳು ಹೇಳಬೇಕೋ ಏನೋ, ಯಾವಾಗಂದರೆ ಈಗಳಪ್ಪ ಹೇಳಲೇಬೇಕು, ಸುಳ್ಳು ಹೇಳಲೇಬೇಕು ಅಂತ ಅನಿವಾರ್ಯ ಬಂದಾಗ ಸುಳ್ಳು ಹೇಳಬೇಕು. ಹ್ಞೂ, ಹೇಳ್ಬಾರ್ದಂಗ ದೇವ್ರ ಕಣ್ಣು ಕಳಿತೈತೆ ಪಾಪ ಗುಂಡ.
ಯಾತಮ್ಮ?
ಏನಿಲ್ಲ ಕಣಪ್ಪ, ಸುಳ್ಳು ಹೇಳ್ಬೇಡ, ದೇವ್ರ ಕಣ್ಣು ಕಳಿತೈತೆ ಅಂತ ಹೇಳ್ತಿದ್ದೆ ನೋಡಿ. ಸುಳ್ಳು ಹೇಳಿದ್ರೆ ಚಾಟಿ ಏಟ್ ಹೆಂಗೆ ಬೀಳ್ತವೆ ಅಂತ.
ಸುಳ್ಳು ಹೇಳ್ಬಾರ್ದು ಕಣಪ್ಪೋ, ಅಜ್ಜೆ ಕಣ್ ಕಳಿತೈತಿ. ಹ್ಞೂ, ನೋಡು, ಏನಿಲ್ಲ ಇವತ್ತು ನಿಮ್ಮ ಚಿಕ್ಕಮ್ಮ ಸರ್ ಸರಿ ಬಿದ್ದ ಶ್ಯಾಟಿ ಏಟು ಎರಡು ಸುಳ್ಳು ಹೇಳೋಳು, ಅದಕ್ಕೆ ಸರಿಯಾಗಿ ಆಗೈತಿ. ಹ್ಞೂ, ನಾಗಮ್ಗೆ ಹೇಳ್ಬೇಕಾಯ್ತು ಹೋಗಿ ಹೇಳು ಅಂತ.
ಅದನ್ನೇ ಹೇಳ್ತಾ ಇದೀನಿ ಕಣಪ್ಪ, ಸುಳ್ಳು ಹೇಳ್ಬೇಡ ಅಂತ ಹೇಳಿ. ಯಾಕೆ ಬಸಪ್ಪ ಹಿಂಗೆ ಮಾತಾಡ್ತೀರಾ?
ಏ ಏನಿಲ್ಲ, ಅದೇ ಸೌಡಮ್ಗೆ ಚಡಿ ತಗೊಂಡು ಚಳಿತು ನೋಡಿ. ಸುಳ್ಳು ಹೇಳಿದ್ರಿ ದೇವ್ರ ತಾಗ ಸುಳ್ಳು ಹೇಳ್ಬಾರ್ದು. ಮನುಷ್ಯರ ಹತ್ರ ನೀನು ಎಷ್ಟು ಸುಳ್ಳು ಹೇಳಿದ್ರು ನಡೀತೈತೆ, ಆದರೆ ದೇವ್ರ ತಾಗೆಲ್ಲ ಸುಳ್ಳು ಹೇಳಿ ಇದು ಮಾಡೋದುಂಟೆ ಅಂತ ಹೇಳಿ ಮಾತಾಡ್ತಿದ್ವಿ. ಹ್ಞೂ, ಅಲ್ಲ ಇವಾಗ ಹೋಗಿ ಹಂಗನ್ನು ಅವ್ರು ಹೇಳಿದ್ರು ಮೇಡಮರು, ಹಿಂಗೆ ಹೇಳ್ರಿ, ನಾನೆಲ್ಲ ಹೋಗಿ ಹಾಕ್ಸ್ಕೊಂತ ನಿಮ್ತ, ನೀನು ಹೋಗಿ ನಮ್ಮ ಸೌಡಮ್ಮಂತಾಗ ಹೆಂಗೆ ಮಾತಾಡು. ಹ್ಞೂ, ರೇಷನ್ ಕಾರ್ಡಿಂದ ದುಡ್ಡು ಬರಲ್ಲ ಅಂತ.
ಈಗಿನ ಬಂದವಳು ತಡಿ. ಹ್ಞೂ, ಹೋಗ್ತೀನಿ, ಹೋಗಿ ಮಾತಾಡ್ತೀನಿ. ರೇಷನ್ ಕಾರ್ಡಿಂದು ದುಡ್ಡು ಬರಲ್ಲ ಅಂತೆ ಕಣೆ, ಹೋಗಿ ಮೇಡಮರ್ನ ಕೇಳಿ ಅದೇನು ಹೆಬ್ಬೆಟ್ಟು ಸೈನು ಅದೆಲ್ಲ ಕೊಟ್ಟು ಬಾ. ನಾನು ಕೊಟ್ಟು ಬಂದೆ. ನನಗೂ ಹೇಳಿದ್ರು ಮೇಡಮರು, ನಾನು ಮಾಡಿಸ್ಕೊಂಡೆ, ನನ್ನ ದುಡ್ಡು ಬರ್ತಿರ್ಲಿಲ್ಲ ಅಲೇನೆ ಅಂತ ಹೇಳ್ತೀನಿ. ಅಲ್ಲ, ಇವಾಗ ಹೊಸ್ದಾಗೇನೋ ಅಪ್ಡೇಟ್ ಮಾಡ್ಬೇಕಂತೆ ಅಂತ ಹೇಳ್ತೀನಿ. ಹ್ಞೂ, ಯಾಕೆ ಬಿಡಬೇಕು 2000 ರೂಪಾಯಿ ದುಡ್ಡು ಬರೋದನ್ನ? ಹ್ಞೂ, ಹೆಂಗೆ ನಿನ್ನ ಜೀವನಕ್ಕಾಗುತ್ತೆ, ಹಿಂಗೆ ಹಿಂಗೆ ಅಂತ ಒಂದಿಟ್ಟು ಹೇಳ್ತೀನಿ. ಮೇಡಮರು ಎಷ್ಟು ಒಳ್ಳೆಯರಲ್ಲೇ PDO ಮೇಡಮರು. ಇಂಥವ್ರು ಒಳ್ಳೆಯವ್ರು ಬಂದರೆ ಗ್ರಾಮ ಪಂಚಾಯತಿಗಳಿಗೆ ನಮ್ಮಂಥ ಬಡವ್ರಿಗೆ ಎಷ್ಟು ಅನುಕೂಲ ಆಗುತ್ತಲ್ಲೇ. ಹ್ಞೂ, ಒಂದೊಂದು ಕಡೆಗೆ ದುಡ್ಡು ದುಡ್ಡು ಅಂತಿರ್ತಾರೆ, ಎಲ್ಲ ಕಡೆಗೂ ಲಂಚ ಲಂಚ ಅಂತಿರ್ತಾರೆ. ಹ್ಞೂ.
ಆದರೆ ಇಂಥವ್ರು ಒಳ್ಳೆ ಬಂದರೆ ಎಷ್ಟೋ ನಮ್ಗೊಂದು ಸ್ವಲ್ಪ ವಾಸಿ, ನಮ್ಮಂಥ ಬಡವ್ರಿಗೆ ಅಲೆನಾಗತ್ತೆ. ಇಂಥವ್ರಾದರೆ ಎಲ್ಲ ಹಳ್ಳಿ ಹಳ್ಳಿಗಳ್ಗೂ ಎಷ್ಟೋ ಒಂದು ಸ್ವಲ್ಪ ಒಳ್ಳೇದಾಗುತ್ತೆ ಬಡವ್ರು ಅಂತಾರೆ ಜನಗಳಿಗೆಲ್ಲ. ಒಂದೊಂದು ಕಡೆಗೆ ಹೋಗ್ಬಿಟ್ರೆ ಯಾತಕ್ಕಾದ್ರೂ ಏನೇ ಒಂದು ಕೆಲಸ ಮಾಡ್ಬೇಕಂದ್ರೂ ದುಡ್ಡು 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 ಅಂತಿರ್ತಾರೆ. ಇಂಥ ಒಳ್ಳೆ ಮೇಡಮರು ಇರಬೇಕು. ಒಳ್ಳೆಯವರು ಯಪ್ಪ, ನಮ್ಮ ಊರಿಗೆ ಬಂದಿರೋಂಥ ಮೇಡಮರು ಒಳ್ಳೆಯವರು. ನಾವು ದುಡ್ಡು ಕೊಟ್ಟಿರೋದೇನಿರಲ್ಲ, ಅವ್ರು ಮಾಡಿದ ಕೊಟ್ಟಿರೋ ಅಂಥ ಕೆಲಸ ಶಾಶ್ವತ. ಇನ್ನು ಎಷ್ಟು ವರ್ಷ ಆದ್ರೂ ಆ ಮೇಡಮರು ನೆನೆಸ್ಕೊಂತಾರಲ್ವೇ?
ಮತ್ತು ಇಂಥವ್ರು ಇದ್ದು ಬಿಟ್ಟರೆ ನೀನು ಯಾರಿಗೆ ಆಗಲಿ ಪಾಪ ಬಡವ್ರು ಅಂಥವ್ರಿಗೆ ಒಳ್ಳೇದಾಗುತ್ತೆ. ಈಗ ಒಂದು ಏನೇ ಒಂದು ಕೆಲಸ ಕಾರ್ಯ ಮಾಡಬೇಕು ಅಂದ್ರೂ, ಇವಾಗ ಯಾತನ ಇವಾಗ ಒಂದು ಮನೆ ಕಟ್ಬೇಕು ಅಂದ್ರೆ ಖಾತೆ ಮಾಡಿಸ್ಕೋಬೇಕು, ನೆಲ್ಲಿ ಹಾಕ್ಯಬೇಕು, ಇಂಥವೆಲ್ಲ ಮಾಡ್ಬೇಕು. ಇಂಥವೆಲ್ಲನ ಏನೈತೆ ಅದನ್ನೆಲ್ಲ ಮಾಡಿಕೊಟ್ಬಿಟ್ರೆ ಬೇಗ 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 ಎಲ್ಲ ಕೆಲಸಗಳು ಆಗ್ತಾವೆ. ಬಡವ್ರು ಅಂತಾರೆ ಬೇಗ ಬೇಗ ಮಾಡ್ಕೊಂತಾರೆ. ಅಂದರೆ ನಮ್ಮೂರಾಗ ಒಳ್ಳೆಯವ್ರು ಬಂದವ್ರೆ. ಇನ್ನೇನೇನು ಒಳ್ಳೆ ಮೇಡಮರು. ಒಳ್ಳೆಯವ್ರು ಬಂದಿರೋದ್ರಿಂದ ಅತ್ತ ನಮಗೆ ಯಾವ ಸಮಸ್ಯೆ ಇಲ್ಲ. ಯಾರಿಗೇ ಆಗಲಿ ಅಷ್ಟೇ ಕಣಪ್ಪ, ಆ ಮೇಡಮವ್ರು ಬಡವ್ರಂಥವ್ರಿಗೆ ಮಾಡಿಕೊಟ್ಬಿಡ್ತಾರೆ. ಹಿಂಗೆ ನಿಯತ್ತ ಕೆಲಸ ಮಾಡೋರಾಗಬೇಕು ಕಣಮ್ಮ ನಾಗಮ್ಮ.
ಮತ್ತೆ ಯಾರೇ ಆಗಲಿ ಹಿಂಗೆ ಒಳ್ಳೆತನದಿಂದನ ಒಳ್ಳೆ ಮಾತಾಡಿಸ್ಕೊಂಡು, ಈಗ ಎಷ್ಟು ಜನ ಎಷ್ಟು ನೆನೆಸ್ಕೊಂತಾರೆ ಮೇಡಮರ್ನ ಗೊತ್ತೇ ಊರಾಗಿ. ಯಾತ್ಕನಾಗಲಿ ಬರ್ರಿ ಮೇಡಮರೇ ಬರ್ರಿ ಮೇಡಮರೇ ಅಂತ ಕರೀತಾರೆ ನಮ್ಮ ಊರಾಗೆಲ್ಲ. ಭಾಳ ಚೆನ್ನಾಗಿ ಎಲ್ಲ ಮಾತಾಡಿಸ್ತಾರೆ. ಏ ಬಿಡು, ಭಾಳ ಒಳ್ಳೆಯವ್ರು. ಇವತ್ತು ಎಷ್ಟೊತ್ತು ನೋಡ್ಬೇಕು ಮನುಷ್ಯರನ್ನ. ಭಾಳ ಒಳ್ಳೆಯವರು ಮೇಡಮರು. ನೋಡಿದ್ರೆ ಗೊತ್ತಾಗುತ್ತೆ ಅವರು ಇರೋದ್ರಿಂದ ಇವತ್ತು ಎಷ್ಟು ಅನುಕೂಲ ಆಗೈತೆ ಗೊತ್ತೇ ನಮ್ಮೂರಾಗಿ. ಇವಾಗ ಹೋಗಂಗೆ ಅಂತೀನಿ ಬಿಡು ಬಸವಣ್ಣಯ್ಯ. ನಿನ್ನ ಕೆಲಸ ಆತು ಅನ್ಕ. ಮೇಡಮರು ಹೇಳ್ಯಾರ ಅಂದ್ರೆ ನಿನ್ನ ಕೆಲಸ ಆತು ಅನ್ಕ.
ನೋಡಿದ್ರಲ್ಲ ವೀಕ್ಷಕರೇ, ಮನೆ ಒಂದಿಟ್ಟು ಹೆಸ್ರಿಗೆ ಮಾಡಿಸ್ಕೊಬಿಟ್ರೆ ಯಾವುದೂ ಇರಲ್ಲ. ಒಂದಿಟ್ಟು ಹೆಸ್ರಿಗೆ ಮಾಡಿಸ್ಕೊಂಡು ಮನೆ ಕಟ್ಬೇಕು. ಮೇಡಮವ್ರು ಬೇರೆ ಹೇಳವ್ರೆ, ಅದಕ್ಕೆ ಮಾಡಿಸ್ಕೋಬೇಕು. ನೋಡ್ತಾ ಇರ್ರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.